ಅದಕ್ಕೆ ಅವರು ಸ್ಪಷ್ಟೀಕರಣ ಕೊಟ್ಟಿದ್ದಾರೆ ಈಗಾಗಲೇ ಅದನ್ನು ಹೇಳಿ ಒಂದು ಮೂರಾಕ್ ದಿವಸ ಆಯಿತು ಹೀಗಾಗಿ ನೋಡ್ರಿ ಅವರು ಯಾರು ಯಾರ್ಯಾರು ಯಾರ್ಯಾರು ಮಿನಿಸ್ಟರ್ ಹೇಳಿಕೆ ಕೊಡ್ತಾರೆ ಮತ್ತೊಂದು ಕೊಡ್ತಾರೆ ಅದಕ್ಕೆ ಜಗದೀಶ್ ಶೆಟ್ಟರ್ ಸ್ಪಷ್ಟೀಕರಣ ಕೊಡುವಂಥದ್ದು ಅವಶ್ಯಕತೆ ಇಲ್ಲ ಅವರೇ ಕೊಡ್ತಾರೆ ಅವರೇ ಅವರೇ ಡಿಪೆಂಡ್ ಮಾಡ್ತಾರೆ ಅವ್ರೆಬಲ್ ಅದಕ್ಕೆ ನಾ ಹಿಂದೆ ನಾ ಪದೇ ಪದೇ ಹೇಳ್ತಿದ್ದೆ ಯಾರು ಈಗ ಕೇಂದ್ರದ ಸಚಿವರು ಪ್ರಹ್ಲಾದ್ ಜೋಶಿ ಅವರಾಗಲಿ ಮತ್ತೊಬ್ಬರು ಕಾಂಗ್ರೆಸ್ ಪಕ್ಷದಲ್ಲಿ ಕಾಂಗ್ರೆಸ್ ಸರ್ಕಾರದಲ್ಲಿ ಭ್ರಷ್ಟಾಚಾರ ಇದೆ ಹಾಗೆ ಈಗ ಅಂತ ಹೇಳ್ತಿದ್ರಲ್ಲ ಅದಕ್ಕೆ ಭಾರತೀಯ ಜನತಾ ಪಾರ್ಟಿಯವರು ಭ್ರಷ್ಟಾಚಾರದ ಬಗ್ಗೆ ಮಾತಾಡಲಿಕ್ಕೆ ಒಂದಿಷ್ಟು ನೈತಿಕ ಹಕ್ಕಿಲ್ಲ ಅಂತ ಹೇಳ್ತಿದೆ ಯಾವ ಕಾರಣ ಸಲುವಾಗಿ ಹೇಳ್ತಿದೆ ಇದ್ರ ಸಲುವಾಗಿ ಹೇಳ್ತಿದೆ ಈಗ ಅದು ಹೊರಗೆ ಇದೆ ಈಗಾದರೂ ಈಗ ಸಿದ್ದರಾಮಯ್ಯ ಸರ್ಕಾರದವರು ಈಗಾಗಲೇ ಒಂದು ಕಮಿಟಿನೂ ನೇಮಕ ಮಾಡಿದ್ದಾರೆ ಎನ್ಕ್ವೈರಿ ಕಮಿಟಿ ಎನ್ಕ್ವೈರಿ ಕಮಿಟಿ ಫಿಕ್ಸ್ ಮಾಡಿದ್ದಾರೆ ಅವರು ಅದ್ರ ಬಗ್ಗೆ ಎನ್ಕ್ವೈರಿ ಮಾಡ್ತಾರೆ ಬಹುಶಃ ಈಗೇನು ಎತ್ನಾಳು ಹೇಳಿದ್ದಾರೆ ಅದ್ರ ಬಗ್ಗೆಯೂ ಮಾಹಿತಿ ತಗೊಂಡು ಅದ್ರ ಬಗ್ಗೆ ಫರ್ದರ್ ಎನ್ಕ್ವೈರಿ ಆಗೇ ಆಗ್ತದೆ